Swadesh Media ಪ್ರೇಕ್ಷಕ ಮಹಾಶಯರಿಗೆ ಎಲ್ಲರಿಗೂ ನನ್ನ ವಂದನೆಗಳು. ನಾನು ಇವತ್ತು ಒಂದು ಗಿಡಮೂಲಿಕೆ ತೋರಿಸ್ತೀನಿ. ಇದು ಏನಪ್ಪ ಅಂತಂದರೆ nela kumbala ಅಂತ ಕರೀತಾರೆ. nela kumbala ಅಂದರೆ ಕುಂಬಳ ಅಂದರೆ ಈ ಸೈಜ್ ಏನು ಬರೋದಿಲ್ಲ, ಮ್ಯಾಕ್ಸಿಮಮ್ ಇದರೊಳಗಡೆ ಒಂದಷ್ಟು ದಪ್ಪ ಗಡ್ಡೆ ಇರ್ತದೆ, ಅದನ್ನು nela kumbala ಅಂತೀವಿ. ಅದರಲ್ಲಿ ಬೇರೆ ಇನ್ನೊಂದು ಹಲವು ಬಗೆಯಲ್ಲಿ ಬರ್ತಾ ಇರ್ತವೆ ಗುಂಬಳಗಳಲ್ಲಿ. ಕುಂಬಳಗಳಲ್ಲಿ ಬಹಳಷ್ಟು ಕುಂಬಳಗಳಿದ್ದಾವೆ. ಅದರಲ್ಲಿ ಇದು ಒಂದು, ಇದು ಕಾಡು ಗುಂಬಳ ಅಂತ ಕರಿತೀವಿ. ಅದರ ಜೊತೆಗೆ nela kumbala ಅಂತಲೂ ಕರಿತೀವಿ. ಇದ್ರ ಕೆಳಗಡೆ ಒಂದಷ್ಟು ದಪ್ಪ ಗಡ್ಡೆ ಇರುತ್ತೆ. ಇದನ್ನ ಏನು ಮಾಡಬೇಕು ಅಂತ ಅಂದರೆ ಅದನ್ನು ಈ ಗಡ್ಡೆನ ಶೇಖರಣೆ ಮಾಡ್ಕೋಬೇಕು. ಶೇಖರಣೆ ಮಾಡಿಕೊಂಡು ಯಾವ್ಯಾವ ಸಮಸ್ಯೆಗಳಿಗೆ ಬಳಸ್ಕೋಬೇಕು ಅಂತಂದರೆ, ನರಗಳ ವೀಕ್ನೆಸ್ ಆಗಿ ಯಾವ ವ್ಯಕ್ತಿಯಲ್ಲಿ ಶೀಘ್ರ ಸ್ಖಲನ ಅಂದರೆ ವೀರ್ಯ ಹೆಂಡತಿಯ ಜೊತೆ ಸಂಪರ್ಕ ಮಾಡೋಕೆ ಮೊದಲೇ, ಅಲ್ಲಿಗೆ ಹೋಗೋಕೆ ಮೊದಲೇ ಕೆಲವರಿಗೆ ಅಲ್ಲಿ ನೋಡಿದ ಕೂಡಲೇ ಇಲ್ಲಿ ಲೀಕ್ ಆಗ್ಬಿಟ್ಟಿರ್ತದೆ. ಇನ್ನು ಕೆಲವರಿಗೆ ಓದಿ ಮುಟ್ಟಿದ ಕೂಡಲೇ ಲೀಕ್ ಆಗ್ತದೆ. ಇನ್ನು ಕೆಲವರಿಗೆ ಒಂದು ಸ ಒಂದು ನಿಮಿಷ ಅಥವಾ ಎರಡು ನಿಮಿಷಕ್ಕೆ ಲೀಕ್ ಆಗ್ಬಿಡ್ತದೆ. ಅಲ್ಲಿಗೆ ಏನಾಗುತ್ತೆ ಅಂತಂದರೆ ಆತನಿಗೆ ಆ ಲೈಂಗಿಕ ಸುಖದಲ್ಲಿ ಸಮ ಇದರಲ್ಲಿ ಸುಖನೇ ಸಿಗೋದಿಲ್ಲ. ಅಂಥ ಸಮಸ್ಯೆ ಬಹಳಷ್ಟು ಜನಗಳಲ್ಲಿ ಕಾಡ್ತಾ ಇರ್ತದೆ. ಇದಕ್ಕೆ ಬರ್ತಕ್ಕಂಥ ಕಾರಣ ಏನಪ್ಪ ಅಂತಂದರೆ, ನೋಡಿ, ನಾನು ಪ್ರತಿಯೊಂದು ವಿಡಿಯೋಗಳಲ್ಲೂ ಬಹಳಷ್ಟು ರೀತಿಯಲ್ಲಿ ಹೇಳ್ತಾ ಬರ್ತಾ ಇರ್ತೀನಿ. ಏನಪ್ಪ ಅಂತಂದರೆ, ಯಾವ ವ್ಯಕ್ತಿ ಹಸ್ತಪ್ರಯೋಗಗಳಿಗೆ ಅಂದರೆ ಕೈಯಾಗ ಒಡ್ಕೊಳ್ಳೋದಕ್ಕೆ ಯಾವ ವ್ಯಕ್ತಿ ಬಾನಿಸನಾಗಿರ್ತಾನೋ, ಅಂದರೆ ಆದ ಒಂದು ಮತ್ತಲ್ಲೇ ಆತನ ಜೀವನ ಕಳೀತಾ ಇರ್ತಾನೆ ಯಾವ್ದು ಮದುವೆಗೆ ಮೊದಲು. ಅಂಥ ವ್ಯಕ್ತಿಗಳು ಏನು ಮಾಡ್ತಾರೆ ಅಂತಂದರೆ ಬಹಳಷ್ಟು ಜನಗಳಲ್ಲಿ ಈ ಒಂದು ನರಗಳ ವೀಕ್ನೆಸ್ ಅನ್ನೋದು ಕಾಡ್ತಾ ಇರ್ತದೆ. ಯಾವ ರೀತಿ ನೋಡಿ, ಅವರು ಲೈಂಗಿಕ ನಿಶಕ್ತಿ ಆಗಿರ್ತಾರೆ, ಹೆಂಡತಿಗೆ ಸಮ ಸರಿಯಾಗಿ ಸುಖ ಕೊಡೋಕ್ಕಾಗೋದಿಲ್ಲ. ಇನ್ನು ಕೆಲವರಿಗಂತೂ ವೀರ್ಯ ಧಾತು ನಷ್ಟ ಆಗಿ ಪ್ರತಿನಿತ್ಯ ಬೆಳಗ್ಗೆ ಸಾಯಂಕಾಲ, ಕೆಲವರಂತೂ ದಿನಕ್ಕೆ ಮೂರು ಸರಿ ಐದು ಸರಿ ಹಸ್ತಪ್ರಯೋಗ ಮಾಡ್ಕೊಂಡು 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 ಇರೋದು ಪರಿಪೂರ್ಣವಾಗಿ ಅಂಗ ಸರಿಯಾಗಿ ಕೆಲಸ ಮಾಡ್ದೇ ಬಿದ್ದೋಗೋ ಲೆವೆಲ್ಗೆ ಬಂದ್ಬಿಟ್ಟಿರ್ತದೆ. ಆದರೂ ಮನೆಯವರ ಬಲವಂತಕ್ಕಾಗಿ ಮದುವೆ ಆಗ್ಬಿಡ್ತಾರೆ. ಮದುವೆ ಆದಮೇಲೆ ತಿಂಗಳಿಗೋ ಹದಿನೈದು ದಿನಕ್ಕೋ ಸರಿಯಾಗಿ ಸುಖ ಕೊಡೋಕ್ಕಾಗದೆ, ಇವರು ಸುಖ ಪಡೋಕ್ಕಾಗದೆ ಏನು ಮಾಡ್ತಾರೆ ಅಂತಂದರೆ ನಮಗೆ ಫೋನ್ಗಳು ಮಾಡ್ತಾ ಇರ್ತವೆ. ಯಾಕಪ್ಪ ಏನಪ್ಪ ಕಾರಣ ಅಂದರೆ, ಫಸ್ಟು ನೀವು ಹಸ್ತಪ್ರಯೋಗಗಳನ್ನು ಮಾಡ್ಕೊಳ್ಳೋದನ್ನು ಬಿಟ್ಬಿಡಿ. ದೇಹಕ್ಕೆ ಧಾತು ಮುಖ್ಯ. ಯಾವ ರೀತಿ ಅಂದರೆ ಮನೆಗೆ ಪಾಯ ಎಷ್ಟು ಮುಖ್ಯನೋ ಅಷ್ಟು ದೇಹಕ್ಕೆ ಧಾತು ಮುಖ್ಯ. ಆ ಧಾತು ನಮ್ಮ ದೇಹದಲ್ಲಿ ಎಷ್ಟು ಶೇಖರಣೆ ಆಗಿ ಸ್ಟಾಕ್ ಇರುತ್ತೋ ಅಷ್ಟು ದೇಹ ದೃಢವಾಗಿರುತ್ತೆ, ಯಾವ ಕಾಯಿಲೆಗಳು ಬರೋದಿಲ್ಲ. ಮೂಲ ಈಗ ಗಾಡಿ ಅಂದಮೇಲೆ ಇಂಜನ್ ಆಯಿಲ್ ಇರಬೇಕು, ಅದೇ ರೀತಿ ಪೆಟ್ರೋಲ್ ಇರಬೇಕು, ಇವೆರಡಿದ್ರೂ ಗಾಡಿ ಓಡ್ತದೆ. ಅದೇ ರೀತಿ ದೇಹಕ್ಕೆ ಮೂಲಧಾತು ಶುಕ್ಲ ಕಣಗಳು. ಈ ಶುಕ್ಲ ಕಣಗಳು ವೀರ್ಯ ಔಟ್ ಆಗ್ತಾ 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 ಹೋಗ್ತಾ ಇದ್ರೆ ಬಾಡಿ ವೀಕ್ ಆಗ್ತಾ ಇರ್ತದೆ. ಅದೇ ನೀವು ವೀರ್ಯನ ಸ್ಟಾಕ್ ಮಾಡ್ಕೊಂಡು ಬರ್ತಾ ಇದ್ರೆ ಅನ್ಕೊಳ್ಳಿ, ಕಂಪಲ್ಸರಿ ಆ ಒಂದು ದೇಹ ಪ್ರಕೃತಿನೂ ಚೇಂಜ್ ಆಗುತ್ತೆ, ದೃಢತ್ವ ಇರುತ್ತೆ, ತಾಕತ್ತಿರುತ್ತೆ. ಪ್ರತಿಯೊಂದರಲ್ಲೂ ನಮಗೆ ನಿರುತ್ಸಾಹ ಅನ್ನೋದು ಇಲ್ಲದೆ ಉತ್ಸಾಹ ಇರ್ತದೆ. ಅಂಥ ಸಮಸ್ಯೆ ಇರ್ತಕ್ಕಂಥವ್ರು ಯಾರಾದರೂ ಇದ್ದರೆ, ಇನ್ನು ಕೆಲವರಿಗೆ ಧಾತು ನಷ್ಟ ಆಗಿ ಮಕ್ಕಳೇ ಆಗೋದಿಲ್ಲ.
ಜೀರೋ ಪರ್ಸೆಂಟಲ್ಲಿರ್ತದೆ ವೀರ್ಯಕಣಗಳು. ಇನ್ನು ಕೆಲವ್ರಿಗೆ ಹತ್ತು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್, ಮೂವತ್ತು ಪರ್ಸೆಂಟು. ಈಗ ನೀವು ಐವತ್ತು ಪರ್ಸೆಂಟ್ ಇತ್ತು ಅಂದ್ಕೊಳ್ಳಿ ನಾರ್ಮಲ್ಲು ಅಂತ ಡಾಕ್ಟ್ರ್ ಹೇಳ್ತಾರೆ, ಮಕ್ಕಳಾಗೋದಿರಲ್ಲ. ಆಸ್ಪತ್ರೆಗಳು ತಿರುಗಿದ್ದು ತಿರುಗಿದ್ದೆ, ಆದರೂ ಮಕ್ಕಳಾಗೋದಿಲ್ಲ. ಅಲ್ಲಿ ಕೇಳಿದಾಗ ನಾರ್ಮಲ್ ಇದೆ ರೀ ಅಂತಾರೆ. ನಾರ್ಮಲ್ ಎಷ್ಟಪ್ಪ ಅಂತಂದ್ರೆ ಐವತ್ತರಿಂದ ಅರವತ್ತು ಪರ್ಸೆಂಟ್ ನಾರ್ಮಲ್ಲು ಅಂತಾರೆ. ಐವತ್ತು ಪರ್ಸೆಂಟ್ ಒಳಗಡೆಗಿದ್ರೆ ಮಕ್ಕಳಾಗೋದಿಲ್ಲ. ಅದಕ್ಕೆ ಮೇಲುಗಡೆ ಸ್ವಲ್ಪ ಇದ್ದರೆ ಆ ಮಕ್ಕಳಲ್ಲೂ ಬಲ ಬಲ ಇರೋದಿಲ್ಲ. ಗರ್ಭ ಧರಿಸಿದ್ರು ಆ ಮಗುವಿಗೆ ತಾಕತ್ತಿರೋದಿಲ್ಲ. ಅದೇ ಒಂದು ಸೆವೆಂಟಿ ಟು ಏಯ್ಟಿ ಮಿಲಿಯನ್ ಮೇಲ್ ದಾಟ್ತಾ ಇದ್ರೆ ಆ ದೇಹದಲ್ಲಿರ್ತಕ್ಕಂಥ ಧಾತು ಉತ್ಪತ್ತಿ ಚೆನ್ನಾಗಿದ್ದಾಗ ನಿಮಗೆ ಹುಟ್ಟತಕ್ಕಂಥ ಮಕ್ಕಳು ಕೂಡ ಬಲಿಷ್ಠವಾಗಿರ್ತಾರೆ. ಇದನ್ನ ನೀವು ಪ್ರತಿಯೊಬ್ಬರು ಅರ್ಥ ಮಾಡಿಕೊಂಡು ಅದನ್ನು ತಿಳ್ಕೋಬೇಕು ಅಂತ ತಿಳಿಸ್ತಾ ಇದ್ದೀನಿ ಅಷ್ಟೇ ಹೊರತು ನಿಮ್ಮಲ್ಲಿ ಯಾವುದೇ ಒಂದು ಲೋಪದೋಷಗಳನ್ನ ನಾನು ಎತ್ತಿ ತೋರಿಸ್ತಾ ಇಲ್ಲ. ಈ ಒಂದು ಸಮಸ್ಯೆಗಳಿಂದ ದೂರ ಆಗಿರಿ. ಯಾವುದೇ ಕಾರಣಕ್ಕೂ ಹಸ್ತಪ್ರಯೋಗಗಳು ಮಾಡ್ಕೊಳ್ಳೋದು ಬಿಟ್ಬಿಡಿ. ಇನ್ನು ಕೆಲವ್ರಿಗೆ ಏನಾಗುತ್ತೆ ಅಂದರೆ ಮೂತ್ರದಲ್ಲಿ ಧಾತು ಹೋಗ್ತಾ ಇರ್ತದೆ ಬಂಕ ಥರ, ಅವ್ರು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ. ಡಾಕ್ಟ್ರ್ ಹತ್ರ ಹೋಗಿ ಹೇಳಿದ್ರೆ ಎಲ್ಲಿ ಹಿಂಜರಿಕೆ, ಒಂಥರ ನಾಚಿಕೆ ಪಡ್ತಾರೆ. ಇನ್ನು ಕೆಲವರಿಗೆ ಸ್ವಪ್ನಸ್ಖಲನ ಅಂತಿದೆ. ರಾತ್ರಿ ಹೊತ್ತು ನಿದ್ದೆ ಮಾಡಿದ ಮೇಲೆ ಸ್ವಪ್ನಸ್ಖಲನ ಆಗ್ತದೆ. ಮೊಬೈಲಲ್ಲಿ ನೋಡ್ತಾ ಇರ್ತಾರೆ, ಹಗಲೆಲ್ಲ ಮೊಬೈಲ್ಗಳು ನೋಡಿರ್ತಾರೆ, ಯಾವುದೋ ಸೆಕ್ಸುವಲ್ ವೀಡಿಯೋಸ್ ಅವು ಇವು ನೋಡಿರ್ತಾರೆ. ರಾತ್ರಿ ಅದೇ ಕನ್ಸಲ್ಲಿ ಬರ್ತದೆ, ಇಲ್ಲಿ ವೀರ್ಯ ಔಟ್ ಆಗ್ತಾ ಇರ್ತದೆ. ಇದು ಕೆಲವರಿಗೆ ಇರ್ತದೆ. ಇಂಥ ಸಮಸ್ಯೆಗಳು ಯಾರಿಗಾದ್ರೂ ಇದ್ದರೆ ನೀವು ಅದರಿಂದ ಸ್ವಲ್ಪ ದೂರ ಇರಬೇಕು ಅಂದರೆ ಫಸ್ಟ್ ಸ್ಟಾರ್ಟಿಂಗ್ ಸ್ಟೇಜಲ್ಲೇ ಪ್ರತಿಯೊಂದನ್ನು ನೀವು ಸರಿ ಮಾಡ್ಕೋಬೋದು. ಅದೇ ರೀತಿ ಈ nela kumbala ಅನ್ನೋದು, ಈ kaadu kumbala ಅನ್ನೋದು ಏನಾಗುತ್ತೆ ಅಂತಂದರೆ, ಈ ಗಡ್ಡೆನ ನೀವು ಶೇಖರಣೆ ಮಾಡ್ಕೊಳ್ಳಿ. ಒಂದೆರಡು ಮೂರು ಗಡ್ಡೆನ ಶೇಖರಣೆ ಮಾಡಿಕೊಂಡು ಚೆನ್ನಾಗಿ ಸಣ್ಣ ಸಣ್ಣ ಪೀಸ್ಗಳಾಗಿ ಹಚ್ಬಿಡಿ, ಕಟ್ ಮಾಡಿ ಬಿಸಿಲಲ್ಲಿ ಒಣಗಾಕಿ. ಇದರಲ್ಲಿ ಇರ್ತಕ್ಕಂಥ ಹಾಲಿನ ಗುಣ ಸ್ವಲ್ಪ ಡ್ರೈ ಆಗಲಿ, ಒಣಗಾಕ್ಬಿಟ್ಟು ಸ್ವಲ್ಪ ಒಣಗದ ನಂತರ ಏನು ಮಾಡ್ತೀರಾ ಅಂದರೆ, ಹಾಲು, ನಾಟಿ ಹಸುವಿನ ಹಾಲು ತಗೊಬಂದು ಕ್ಲೀನಾಗಿ ಏನು ಮಾಡ್ತೀರಾ, ಬೇಯಿಸಿ ಈ ಗಡ್ಡೆನ ಮುಳುಗಬೇಕು. ಗಡ್ಡೆ ಹಾಲಲ್ಲಿ ಮುಳುಗಬೇಕು. ಇದು ಒಂದು ಕೆ ಜಿ ಇತ್ತು ಅಂದ್ಕೊಳ್ಳಿ, ಮ್ಯಾಕ್ಸಿಮಮ್ ಒಂದು ಎರಡರಿಂದ ಮೂರು ಲೀಟ್ರ್ ನೀರು ಹಾಲು ಹಾಕಿ, ಹಾಲು ಹಾಕ್ಬಿಟ್ಟು ಅದಕ್ಕೇನು ಮಾಡ್ತೀರಾ, ಸಣ್ಣ ಉರಿಯಲ್ಲಿ ಇಮರ್ಗಾಯಿಸ್ಬೇಕು. ಒನ್ ಅವರ್, ಎರಡು ಅವರ್, ಮೂರು ಅವರ್, ಐದು ಅವರ್ ಆಗಲಿ ಪರವಾಗಿಲ್ಲ. ಸಣ್ಣ ಉರಿಯಲ್ಲಿ ಇಮರ್ಗಾಯಿಸಿದಾಗ ಅದರಲ್ಲಿರ್ತಕ್ಕಂಥ ತಾಕತ್ತು, ಹಾಲಿನಲ್ಲಿರ್ತಕ್ಕಂಥ ತಾಕತ್ತು ಇದಕ್ಕೆ ಬರುತ್ತೆ, ಇದರಲ್ಲಿರ್ತಕ್ಕಂಥ ವಿಷಗುಣಗಳು ಆಚೆ ಹೋಗುತ್ತೆ. ಆ ಥರ ಮೂರರಿಂದ ನಾಲ್ಕು ಸರಿ ಆ ರೀತಿ ಐದು ಸತಿ ಹಾಲಲ್ಲಿ ಬೇಯಿಸ್ಕೊಂಬಿಟ್ರೆ ಅದಕ್ಕೊಂದು ಅದ್ಭುತವಾದ ಒಂದು ಶಕ್ತಿ ಬರುತ್ತೆ. ಅದನ್ನು ನೀವೇನು ಮಾಡ್ತೀರಾ, ಒಣಗಿಸ್ಬಿಟ್ಟು ಬಿಸಿಲಾಗ ಹಾಕಿ ಹಾಲಲ್ಲಿ ಬೇಯಿಸಿದ ಮೇಲೆ ಅದನ್ನೇನು ಮಾಡ್ತೀರಾ, ಬಿಸಿಲಾಗ ಒಣಗಿಸ್ಕೋಬೇಕು. ಒಣಗಿಸ್ಕೊಂಬಿಟ್ಟು ಪೌಡ್ರು ಮಾಡಿ ಪ್ರತಿನಿತ್ಯ ಹಾಲಲ್ಲಿ ಒಂದು ಕಾಲು ಕಾಲು ಚಮಚ, ಅರ್ಧ ಅರ್ಧ ಚಮಚ ಅಷ್ಟು ನೀವು ತಗೊತಾ ಬಂದರೆ ನಿಮ್ಮ ದೇಹದಲ್ಲಿರ್ತಕ್ಕಂಥ ಶುಕ್ಲಕಣಗಳು, ನಿರ್ಗತಿಯಾಗಿರ್ತಕ್ಕಂಥ ಶುಕ್ಲಕಣಗಳು ಕೂಡ ಉತ್ಸಾಹದ ರೀತಿಯಲ್ಲಿ ನಿಮ್ಗೆ ಉತ್ಪತ್ತಿ ಆಗ್ತಾ ಬರ್ತವೆ. ನಿಮ್ಮಲ್ಲಿರ್ತಕ್ಕಂಥ ಧಾತು ನಷ್ಟ ಆಗ್ಬೋದು, ಪ್ರತಿಯೊಂದು ಕೂಡ ನಿಮಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲದೆ ಪರಿಹಾರ ಆಗ್ತವೆ. ಅಕಸ್ಮಾತ್ ನಮ್ಮ ಕೈಲಿ ಮಾಡ್ಕೊಳಕ್ಕಾಗಲ್ಲ ಸರ್, ನಮ್ಗೆ ಆ ಗಡ್ಡೆಗಳು ಸಿಗೋದಿಲ್ಲ, ನಮ್ಗೆ ಆ ಕೆಲಸಗಳೆಲ್ಲ ಆಗೋದಿಲ್ಲ, ನಮ್ಮಲ್ಲಿ ವೀರ್ಯಕಣಗಳ ಸಮಸ್ಯೆ ಪ್ರಾಬ್ಲಮ್ ಇದೆ, ಅಥವಾ ಶೀಘ್ರಸ್ಖಲನ ಇದೆ, ಸರಿಯಾಗಿ ಅಂಗ ಸ್ಟಡಿ ಆಗ್ತಾ ಇಲ್ಲ, ಬಿದೋಗ್ತಾ ಇದೆ ಅಂತಕ್ಕಂಥವ್ರು ಯಾರಾದರೂ ಇದ್ದರೆ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಮ್ಮಲ್ಲಿ ಸಿಗ್ತವೆ, ನಾವು ಕಲಿಸ್ಕೊಡ್ತೀವಿ. ಈ ಒಂದು ವಿಡಿಯೋನ ನಿಮ್ಗೆ ನೀವಾಗ ಮಾಡ್ಕೊಳ್ಳಿ. ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ಮಾತ್ರ ನಮಗೆ ಕಾಲ್ ಮಾಡಿ, ಆ ಒಂದು ಸಮಸ್ಯೆನ ನಾವು ಬಗೆಹರಿಸ್ತೀವಿ ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.